ಹಾಂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ RAGHAVENDRA. ಈ ಪುಟಾಣಿ ವಿಡಿಯೋಗೆ ಆದರಕ್ಕೆ ಸುಸ್ವಾಗತ. ಸ್ನೇಹಿತರೆ, ಇದು ನೋಡ್ತಾ ಇರೋದು ಬೆಟ್ಟದ ನೆಲ್ಲಿಕಾಯಿ ಅಂತ ಹೇಳ್ತಾರೆ. ನಿಜ, ಈ ಬೆಟ್ಟದ ನೆಲ್ಲಿಕಾಯಿ ಏನೆಲ್ಲ ಉಪಯೋಗ ಇದೆ ಅಂದರೆ, ಇದರಿಂದ ಉಪ್ಪಿನಕಾಯಿ ಮಾಡ್ಕೊತಾರೆ, ಮತ್ತು ಜಜ್ಜಿ ಉಪ್ಪು ಖಾರ ಮಾಡಿಕೊಂಡು ತಿನ್ಕೊತಾರೆ, ಹಸಿದನ್ನೇ ತಿಂತಾರೆ. ಮತ್ತು ಇದನ್ನು ಹೆಚ್ಚಾಗಿ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಕೂಡ ಯೂಸ್ ಮಾಡ್ತಾರೆ. ಇದನ್ನು ತುಂಬ ಒಳ್ಳೆಯ ಆರೋಗ್ಯಕರದು. ಯಾವುದೇ ಥರದ ಶುಗರ್ ಪೇಷೆಂಟ್ ಆಗಿರ್ಬೋದು ಅಥವಾ ತಲೆ ಸುತ್ತು ಮತ್ತು ವಾಮಿಟ್ ಪಿತ್ತ ಇರೋರು ಕೂಡ ಈ ಬೆಟ್ಟದ ನೆಲ್ಲಿಕಾಯಿನ ತಿಂದರೆ ಅವರಿಗೆ ಕೂಡ ಯಾವುದೇ ಥರದ ತೊಂದರೆಗಳು ಆಗೋದಿಲ್ಲ ಮತ್ತು ಕಮ್ಮಿ ಆಗುತ್ತಾ ಬರುತ್ತೆ. ಮತ್ತು ರಕ್ತದ ಒತ್ತಡವನ್ನು ಕೂಡ ಕಮ್ಮಿ ಆಗುತ್ತೆ, ತುಂಬ ಬೆಳವಣಿಗೆ ಕೂಡ ಆಗುತ್ತಾರೆ. ಮತ್ತು ಇದರಲ್ಲಿ ಏನಂದರೆ ತುಂಬ ಒಂದು ವಾಯು ಪಿತ್ತ ಅಂತ ಹೇಳ್ತೀವಲ್ಲ, ಪಿತ್ತಾಂಶ ಕಮ್ಮಿ ಮಾಡುತ್ತದೆ. ಪಿತ್ತವನ್ನು ಯಾವುದೇ ಥರ ಬರೋದಕ್ಕೆ ಮಾಡಲು ಸಾಧ್ಯ ಮಾಡಿಕೊಡೋದಿಲ್ಲ. ಮತ್ತು ಇದರಲ್ಲಿ ಇನ್ನೊಂದು ಉಪಯೋಗ ಏನಂದರೆ, ಇದನ್ನು ಬೆಟ್ಟದ ನೆಲ್ಲಿಕಾಯಿನ ತುಳಸಿ ಪೂಜೆ ಅಂದ್ಬಿಟ್ಟು ಆ ತುಳಸಿ ಪೂಜೆಯ ಸಮಯದಲ್ಲಿ ಆಗಸ್ಟ್ ತಿಂಗಳಲ್ಲಿ ಕೂಡ ಇದನ್ನು ಈ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೆ ಈ ಬೆಟ್ಟದ ನೆಲ್ಲಿಕಾಯಿನ. ಮತ್ತು ಬೆಟ್ಟದ ನೆಲ್ಲಿಕಾಯಲ್ಲಿ ಇನ್ನೊಂದು ವಿಶೇಷವಾಗಿ ಎಂದರೆ, ಅತಿ ಹೆಚ್ಚಾಗಿ ಶುಗರ್ ಕಾಯಿಲೆ ಇರೋದನ್ನ ಯೂಸ್ ಮಾಡೋದ್ರಿಂದ ಯಾವುದೇ ಥರ ಶುಗರು ಕೂಡ ಕಮ್ಮಿ ಆಗುತ್ತೆ. ಮತ್ತು ಎಚ್ ಐ ವಿ ಅಂದರೆ ಏಡ್ಸ್ ಕಾಯಿಲೆ ಕೂಡ ಹೊಂದಿರೋರು ಕೂಡ ಇದನ್ನು ತಿನ್ನೋದ್ರಿಂದ ಬಿಳಿ ರಕ್ತ ಕಣಗಳು ಹೆಚ್ಚಾಗ್ತವೆ ಮತ್ತು ಅವರಿಗೆ ವಾಯು ಸುಸ್ತು ಮತ್ತು ಜ್ವರ ಅನ್ನೋದು ಕೂಡ ಕಮ್ಮಿ ಆಗುತ್ತಾ ಬರುತ್ತೆ. ಇದು ತುಂಬ ಒಂದು ಅದ್ಭುತವಾದ ಆಯುರ್ವೇದ ಔಷಧಿ ಇದು. ಇದನ್ನು ಮನೆಯಲ್ಲಿ ಮತ್ತು ಸುತ್ತಮುತ್ತ ಗಿಡದಲ್ಲಿ ಬೆಳ್ಕೊಂಡಿರ್ತತೆ, ಮತ್ತು ಎಲ್ಲಾದರೂ ಕಾಡುಗಳಲ್ಲಿ ಅಲ್ಲಿ ಇಲ್ಲಿ ಬೆಳ್ಕೊಂಡಿರ್ತದೆ, ತೋಟಗಳಲ್ಲಿ ಈ ಥರ ಗಿಡಗಳನ್ನ ಹಾಕಿರ್ತಾರೆ ಬೆಟ್ಟದ ನೆಲ್ಲಿಕಾಯಿ. ಇದನ್ನು ನೈಸರ್ಗಿಕವಾಗಿ ಬೆಳೆದಿರ್ತದೆ. ಇದನ್ನು ತೊಗೊಂಬಂದು ದಿನ ಡೈಲಿ ಹಾಲೊಟ್ಟಿಗೆ ತಿನ್ನೋದ್ರಿಂದ ತುಂಬ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಕಮೆಂಟ್ಸ್ ಹಾಕಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಮತ್ತು ಆದಷ್ಟು ಕಮೆಂಟ್ಸ್ ಹಾಕಿ ಮತ್ತು ನಿಮ್ಮ ಆದಷ್ಟು ಸ್ನೇಹಿತರಿಗೆ, ಗೊತ್ತಿರೋ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಮಾಡಿ ನಿಮ್ಮ ಮುಂದೆ ತರ್ತೀನಿ ಸ್ನೇಹಿತರೆ. ಮತ್ತು ಅಲ್ಲಿವರೆಗೂ ಸಿಗೋಣ. Thank you, thank you so much. ನೋಡ್ತಾ ಇರಿ, ಇದೇ ಬೆಟ್ಟದ ನೆಲ್ಲಿಕಾಯಿ. ಇದನ್ನು ಮಾರ್ಕೆಟಲ್ಲಿ ಕೂಡ ಅನೇಕವಾಗಿ ಇದಕ್ಕೆ ಬೆಂಬಲ ಬೆಲೆಯೂ ಕೂಡ ಇದೆ. ಇದಕ್ಕೆ ಮಾರ್ಕೆಟಲ್ಲಿ ಒಂದು ಪಾಕೆಟ್ ನೂರು ಗ್ರಾಮಿಗೆ ಏನಿಲ್ಲ ಅಂದರೂ ಇನ್ನೂರು ಇನ್ನೂರು ಇನ್ನೂರೈವತ್ತು ರೂಪಾಯಿ ಕೂಡ ತೆಗೆದುಕೊತಾರೆ. ಇದನ್ನು ಫ್ರೀಯಾಗಿ ನ್ಯಾಚುರಲ್ಲಾಗಿ ಸಿಗುತ್ತೆ ಈ ತೋಟಗಳಲ್ಲಿ ಮತ್ತು ಅಲ್ಲಿ ಇಲ್ಲಿ ಕೂಡ ಬೆಳ್ಕೊಂಡಿರ್ತಾರೆ. ಇದನ್ನು ನಾವೇ ಮಾಡಿಕೊಂಡು ಬೆಳೆಸ್ಕೊಂಡು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಯ್ಬಿಟ್ಟಿದೆ ನೋಡಿ, ಮೈ ತುಂಬ ಕಾಯ್ಬಿಟ್ಟಿದೆ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ನೋಡಿ ಯೂಸ್ ಮಾಡ್ಕೊಳ್ಳಿ. ಯಥೇಚ್ಛವಾಗಿ ಬಿಟ್ಟೈತೆ.